ನಮಸ್ತೆ ಕರ್ನಾಟಕ, ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. Welcome back to my YouTube channel. ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿ ವಿಡಿಯೋ ನೋಡಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಸ್ ಹಾಕ್ತಾ ಇರ್ತೀನಿ. ಏನಕ್ಕಪ್ಪ ಒಂದ್ ವಾರದಿಂದ ವಿಡಿಯೋಸ್ ಹಾಕಿರ್ಲಿಲ್ಲ ಅಂತಂದ್ರೆ ಸ್ವಲ್ಪ ಪರ್ಸನಲ್ ರೀಸನ್ಸ್ ಇಂದ ವಿಡಿಯೋ ಹಾಕಿರ್ಲಿಲ್ಲ. ಇನ್ಮೇಲೆ ಡೈಲಿ ವಿಡಿಯೋಸ್ ಹಾಕ್ತಾ ಇರ್ತೀನಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಇವತ್ತಿನ ವಿಡಿಯೋ ಏನಪ್ಪಾ ಸ್ಪೆಷಲ್ ಅಂತಂದ್ರೆ, ನಾನ್ ಇವತ್ತು ನನ್ನ ತವ್ರ ಮನೆಗ್ ಬಂದಿದ್ದೀನಿ. ಅಲ್ಲಿ ಯಾವ ರೀತಿ ಹಬ್ಬ ಆಚರಣೆ ಮಾಡ್ತಾರೆ ಅಂತಂದ್ರೆ, ನಮ್ Chitradurga ದ ಜಿಲ್ಲೆಯಲ್ಲಿ ಆ ಜಿಲ್ಲೆ ಕಡೆ ಆ ಹೋಳಿಗೆಮ್ಮ ಅಂತ ಹಬ್ಬ ಮಾಡ್ತಾರೆ ಆಷಾಢದಲ್ಲಿ. ಅದ್ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾರೆ ಅಂತೇಳಿ ನನ್ Chitradurga ದ ಜಿಲ್ಲೆ ಕಡೆ ಈ ರೀತಿ ಆಚರಣೆ ಮಾಡ್ತಾರೆ ಹಬ್ಬನ, ಹೋಳಿಗೆಮ್ಮ ಅಂತ ಆಚರಣೆ ಮಾಡ್ತಾರೆ. ಅದ್ ಯಾವ ರೀತಿ ಆಚರಣೆ ಮಾಡ್ತಾರೆ ಹಳ್ಳಿ ಸೈಡ್ ಅಂತ ನಾನು ಪುಟ್ಟದಾಗ ಒಂದು ವಿಡಿಯೋ ಮಾಡ್ಕೊಂಡಿದೀನಿ. ಆ ವಿಡಿಯೋ ನಿಮ್ಗೆಲ್ಲರಿಗೂ ತೋರಿಸ್ತೀನಿ ಯಾವ ರೀತಿ ಅಂತ. ಆ ಇಷ್ಟ ಆಗಿದ್ರೆ ನಿಮ್ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಶೇರ್ ಮಾಡಿ. ಈ ಹಬ್ಬನ ಆಷಾಢ ಮಾಸದಲ್ಲೇನೆ ಹಬ್ಬ ಮಾಡೋದು. ಇದು ಹಳ್ಳಿ ಸೈಡ್ ಅಲ್ಲಿ ಜಾಸ್ತಿ ಈ ತರ ಮಾಡ್ತಾರೆ, ಬೇರೆ ಕಡೆ ಗೊತ್ತಿಲ್ಲ. ಗೊತ್ತಿದ್ರೆ ನೀವು ಕಮೆಂಟ್ ಮಾಡಿ ತಿಳಿಸಿ ಆಷಾಢದಲ್ಲಿ ನಿಮ್ ನಿಮ್ಮೂರ್ ಕಡೆ ಯಾವ ರೀತಿ ಹಬ್ಬ ಮಾಡ್ತಾರಂತ. ನಮ್ಮೂರ್ ಕಡೆ ಅಮ್ಮನ್ನ ಈ ಈ ರೀತಿ ಸಾಗಾಕಿ ಆ ಕಳಿಸ್ತಾರೆ ಆಷಾಢದಲ್ಲಿ ಆ ಅಮ್ಮನ್ನ, ಆ ಶ್ರಾವಣಕ್ಕಿಂತ ಮೊದ್ಲೇನೆ ಆ, ಈ ರೀತಿ ಹಬ್ಬ ಆಚರಣೆ ಮಾಡ್ತಾರೆ ನಮ್ಮೂರ್ ಕಡೆ. ನಿಮ್ಮೂರ್ ಕಡೆ ಯಾವ ರೀತಿ ಇದೆ ಅಂತ ಒಂದ್ ನಮ್ಗೆ ಕಮೆಂಟ್ ಮೂಲಕ ತಿಳಿಸಿ. ಆ, ಈಗ ಹಬ್ಬ ಯಾವ ರೀತಿ ಆಚರಣೆ ಮಾಡ್ತಾರಂತ ನೋಡೋಣ ಬನ್ನಿ. ಈಗ ಅಡಿಗೆ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಈಗ ಮೊದ್ಲೇದಾಗಿ ಈಗ ತಿಂಡಿ ಮಾಡ್ಕೊಂಡ್ಬಿಟ್ಟು ಈಗ ತಿಂಡಿ ಎಲ್ಲ ತಿಂದು ಈಗ ಅಡಿಗೆ ಮಾಡೋಣ ಅಂತ ರೆಡಿ ಮಾಡ್ಕೊಂತ ಇದ್ದೀವಿ.
ನೋಡು, ಇವ್ ಬರೇ ತಿನ್ನಕ ಹೊಡ್ಕೊಂಡಿದ್ದಾರೆ ನೋಡಿ. ನಮ್ಮ ಮನೆಗೆ ಇರೋದೇ ಇವ್ರು ತಿನ್ನೋದಕ್ಕೆ ಬಿಟ್ಟಿದ್ದಾರೆ.
ಈಗ ಆ ತರ ಎಲ್ಲ ಅಡಿಗೆಗೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಈಗ ಹೊಲಕ್ ಹೋಗೋಣ ಅಂತ ಹೇಳಿ ಈಗ ಹೊಲಕ್ ಹೋದ್ವಿ.
ಇವತ್ತು ನಾನು ನಮ್ಮ ಮಾಮನ ಹೊಲ್ದಾಗ ಬಂದಿದ್ದೀನಿ.
ಹ್ಞೂ, ಹೇಳು.
ಇವತ್ತು ನಾನು ಕಿವಿಗೆ ಬಡ್ಸಿಕೊಂಡಿದ್ದೀನಿ. ಅದಕ್ಕೆ ಕೋಟನ್ ಇಕ್ಕೊಂಡಿದ್ದೀನಿ.
ಪಡ್ಸಲ್ಲ, ಅದು ಕಾಟನ್. ಹ್ಞೂ
ಏನು ಊಟ ತಿಂದಿಲ್ಲ, ಬರೀ ಕಾಫಿ ಒಂದು ಕುಡ್ದಿದ್ದೀನಿ.
ಹ್ಞೂ
ನಮ್ಮ ಮಾಮರ ಹೊಲ್ದಕ್ಕೆ ಬರೋಣ ಅಂತ ನಾನು ಬಂದೆ.
ಹ್ಞೂ
ಬಂದ ತಕ್ಷಣನೇ ನಮ್ಮ ಮಾಮ ಬಂತು.
ಹ್ಞೂ.
ನಮ್ಮ.
ಇನ್ನು ಟೈಮ್ ಇತ್ತಲ್ವಾ, ಹಂಗಾಗಿ ಹೊಲಕ್ ಹೋಗೋಣ ಅಂತೇಳಿ ಇವಳು ನಮ್ಮ ಅತ್ತೆ ಮಗಳು, ಅವಳನ್ ಕರ್ಕೊಂಡ್ಬಿಟ್ಟು ಹೊಲಕ್ ಹೋಗಿದ್ವಿ. ಈಗ ಅಲ್ಲಿಂದ ಮತ್ತೆ ಬಂದು ಈಗ ತರಕಾರಿ ಎಲ್ಲ ಇನ್ನು ಹಚ್ತಾ ಇದ್ರು. ಸ್ವಲ್ಪ ಹೊಲದಲ್ಲಿ ಏನೋ ಕೆಲ್ಸ ಇತ್ತು ಅಂತ ಹೇಳಿ ಹೋಗ್ ಬಂದ್ವಿ. ಈಗ ಅಡಿಗೆಗೆಲ್ಲ ತರಕಾರಿ ಹಚ್ತಾ ಇದ್ದಾರೆ. ನಾನು ಹೊಲಕ್ ಹೋಗ್ ಬರೋಷ್ಟೊತ್ತಿಗೆ ಸಾಂಬಾರ್ ಮಾಡ್ಬಿಟ್ಟಿದ್ರು. ವಿಡಿಯೋ ಮಾಡ ಅಂತ ಹೇಳಿ ಹೋಗಿದ್ದೆ, ಬಟ್ ಅವರು ವಿಡಿಯೋ ಮಾಡಿಲ್ಲ ನೆನ್ಪಿಸ್ಕೊಂಡು. ಹಂಗಾಗಿ ನಾನ್ ಬಂದು ಸಾಂಬಾರೆಲ್ಲ ಆಯ್ತಲ್ವಾ ಅವಾಗ ನೋಡೋಣ ಅಂತ ಹೇಳಿ ಮತ್ತೆ ಸಾಂಬಾರ್ದು ಒಂದ್ ಸ್ವಲ್ಪ ವಿಡಿಯೋ ಮಾಡ್ದೆ. ಅದಾದ್ಮೇಲೆ ಬೇಳೆ ಎಲ್ಲ ಬೇಯಿಸಿಟ್ಬಿಟ್ಟು ಬೆಳಗ್ಗೆ ಟಿಫನ್ಗೆ ಈ ತರ ಟೊಮೊಟೊ ಬಾತ್ ಎಲ್ಲ ಮಾಡಿದ್ವಿ. ಈಗ ಮಿಕ್ಸಿಗೆಲ್ಲ ಹಾಕೊಂತ ಇದೀವಿ ಬೇಳೆನೆಲ್ಲನ.
ಮಿಕ್ಸಿಗೆಲ್ಲ ಹಾಕಿದ್ಮೇಲೆ ಈಗ ಪಲ್ಯ ಮಾಡೋಣ ಅಂತೇಳಿ ನೋಡಿ ನಾವು ಸೌದೆ ಒಲೆಯಲ್ಲೇ ನಿನ್ನೆ ಎಲ್ಲ ಅಡುಗೆನೂ ಮಾಡಿದ್ದು ನಾವು ಸೌದೆ ಒಲೆಯಲ್ಲೇನೆ. ನೋಡಿ ಈಗ ಪಲ್ಯ ಮಾಡೋಣ ಅಂತೇಳಿ ಪಲ್ಯಗೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಈಗ ನಮ್ಮ ತಂಗಿ ಪಲ್ಯ ಮಾಡ್ತಾ ಇದ್ದಾರೆ. ಆ ಸೌದೆ ಒಲೆಯಲ್ಲಿ ಮಾಡೋ ಅಡುಗೆನೆ ತುಂಬಾ ಚೆನ್ನಾಗಿ ಟೇಸ್ಟ್ ಇರುತ್ತೆ. ನಾವು ಸ್ಟವ್ ಇದ್ರೂ ಸಮೇತನು ಸೌದೆ ಒಲೆಯಲ್ಲೇ ಮಾಡಿದ್ವಿ ಅಡುಗೆನ ಎಲ್ಲಾನು. ಹೋಳ್ಗೆ, ಅನ್ನ, ಸಾಂಬಾರು, ಪಲ್ಯ ಎಲ್ಲಾನು ಈ ತರ ಸೌದೆ ಒಲೆಯಲ್ಲೇ ಮಾಡಿದ್ವಿ. ನೋಡಿ ಈಗ ಪಲ್ಯಗೆಲ್ಲ ಯಾವ ರೀತಿ ಮಾಡೋದಂತೇಳಿ ಈಗ ನಮ್ಮ ಕಡೆ ಈ ರೀತಿ ಪಲ್ಯ ಮಾಡ್ತೀವಿ ನಾವು. ಈಗ ಒಂದೊಂದಾಗಿ ಯಾವ ರೀತಿ ಮಾಡೋದಂತೇಳಿ ಈಗ ಹೇಳ್ತೀನಿ ಬನ್ನಿ. ಮೊದಲನೇದಾಗಿ ಸ್ವಲ್ಪ ಎಣ್ಣೆ ಹಾಕಿ, ಆಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು, ಆ ಕಡಲೆಬೇಳೆ ಸ್ವಲ್ಪ ಹಾಕ್ಬಿಟ್ಟು ಅದಾದ್ಮೇಲೆ ತರಕಾರಿನೆಲ್ಲ ಹಾಕ್ಬೇಕು. ಈಗ ಒಂದೊಂದಾಗ್ಲಿ ಅಲ್ಲಿ ಸ್ವಲ್ಪ ಹಾಕ್ತಾ ಇದ್ದಾರಲ್ಲ ನಿಧಾನಕ್ಕೆ. ನಾನು ಸ್ವಲ್ಪ ರೆಸಿಪಿ ಬೇಗನೆ ಹೇಳ್ತಾ ಇದ್ದೀನಿ. ಸಾಂಬಾರು ಅಷ್ಟೇ, ನಮ್ ನಿಮಗೂ ಯಾವಾಗಾದ್ರೂ ಬೇಕಂದ್ರೆ ಸಾಂಬಾರ್ ರೆಸಿಪಿ ಕಮೆಂಟ್ ಮಾಡಿ, ಒಂದ್ಸರಿ ಸಾಂಬಾರು ರೆಸಿಪಿನೂ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ ಯಾವ ರೀತಿ ಮಾಡೋದಂತೇಳಿ. ಈಗ ನೋಡಿ ಪಲ್ಯ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಪಲ್ಯ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಈಗ ಪಲ್ಯಗೆ ಮೊದಲನೇದಾಗಿ ಈಗ ಈರುಳ್ಳಿ ಹಾಕ್ತಾ ಇದ್ದೀವಿ. ಇದೇ ರೀತಿ ಇನ್ಮೇಲೆ ಒಳ್ಳೊಳ್ಳೆ ರೆಸಿಪಿ ವಿಡಿಯೋ ಮತ್ತು ಕಂಟೆಂಟ್ ವಿಡಿಯೋ ಹಾಕ್ತಾ ಇರ್ತೀನಿ. ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಶೇರ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಹಾಗಾಗಿ ಸ್ವಲ್ಪ ಮೊದಲೇ ಹೇಳ್ದಂಗೆ ಸ್ವಲ್ಪ ಪರ್ಸ್ನಲ್ ರೀಸನ್ಸಿಂದ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ, ಹಾಗಾಗಿ ವಿಡಿಯೋ ಮಾಡಿರಲಿಲ್ಲ. ಈಗ ಇನ್ಮೇಲೆ ಡೈಲಿ ವಿಡಿಯೋಸ್ ಮಾಡಾಕ್ತಾ ಇರ್ತೀನಿ. ಈಗ ನೋಡಿ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಂಡಿದ್ವಲ್ಲ ತರಕಾರಿ, ಅದನ್ನೆಲ್ಲ ತರಕಾರಿ ಎಲ್ಲ ಹಾಕ್ತಾ ಇದೀವಿ ಈಗ ಪಲ್ಯಗೆ. ಈಗ ಹೋಳಿಗೆ ಅಮ್ಮನ ಆಷಾಢ ಆಷಾಢದಲ್ಲಿ ಯಾಕೆ ಮಾಡ್ತಾರೆ, ಮತ್ತೆ ವರ್ಷಕ್ಕೊಂದ್ಸರಿ ಮಾಡ್ತಾರೆ ಹೋಳಿಗೆ ಅಮ್ಮನ ಆಷಾಢದಲ್ಲಿ, ಆ ಏನಕ್ಕೆ ಮಾಡ್ತಾರೆ ಆಷಾಢದಲ್ಲಿ ಅಂತ ಈಗ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ ನಿಮ್ಗೆ. ಯಾಕೆ ಅಂತಂದ್ರೆ ಹಳ್ಳಿ ಸೈಡು ಹೋಳಿಗೆಮ್ಮನ ಶತಮಾನಗಳಿಂದನೂ ನಮ್ಮ ಪೂರ್ವಜರು ಈ ಈ ದೇವಿನ ಅಂದ್ರೆ ಈ ಒಂದು ಹಬ್ಬನ ಆಚರಣೆ ಮಾಡ್ಕೊಂತ ಬಂದಿದ್ದಾರೆ. ಯಾಕಂತಂದ್ರೆ ಮನೆಯಲ್ಲಿ ಮತ್ತೆ ಹೊಲದಲ್ಲಿ ಆ ಎಲ್ಲದನ್ನು ಸಮೃದ್ಧಿಯಾಗಿರ್ಲಿ, ಮತ್ತೆ ಅಮ್ಮ ಆ ಊರನ್ನ ಕಾಪಾಡ್ಲಿ, ಊರೊಳ ಊರೊರಗಿರೋದು ಅಮ್ಮನ ದೇವಸ್ಥಾನ. ಹಾಗೆ ಹಾಗಾಗಿ ಅಮ್ಮನ್ನ ಶಾಂತಿ ಮಾಡೋದಾಗಿರ್ಬೋದು, ಅಂದ್ರೆ ನಮ್ಮ ಹಳ್ಳಿ ಸೈಡು ತಣ್ಣಗ್ ಮಾಡೋದು ಅಂತ ಹೇಳ್ತಾರೆ. ಈ ಹಬ್ಬನ ಕೆಲವೊಂದ್ ಕಡೆ ಮಾಡ್ತಾರೆ, ಕೆಲವೊಂದ್ ಕಡೆ ಮಾಡಲ್ಲ. ಆ ನಾನ್ ಈ Chitradurga ದ ಭಾಗದಲ್ಲಾಗಿರ್ಬೋದು, ಇನ್ನ ಬೇರೆ ಕಡೆ ಆ, ಈ ರೀತಿ ಆಷಾಢದಲ್ಲಿ ಹಬ್ಬ ಮಾಡೋದನ್ನ ನೋಡಿದೀನಿ. ನೀವು ಎಲ್ಲಿನ್ ಯಾವ ಕಡೆ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿ ಆ, ಪಲ್ಯ ಎಲ್ಲ ಒಗ್ಗರಣೆ ಹಾಕ್ಬಿಟ್ಟು ಆಮೇಲೆ ತರಕಾರಿನೆಲ್ಲ ಹಾಕಿ ಸ್ವಲ್ಪ ಮಿಕ್ಸಿಗೆ ಹಾಕೊಂಡಿರೋದನ್ನ ಈ ರೀತಿ ಲಾಸ್ಟಿಗೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಒಂದ್ ಹತ್ತು ನಿಮಿಷ ಅಂದ್ರೆ ಕೆಂಡದಲ್ಲೇ ಬಿಟ್ಬಿಡ್ಬೇಕು. ಅವಾಗ ಸ್ವಲ್ಪ ಗಟ್ಟಿಯಾಗಿ ಮಾಮೂಲಾಗ್ಬಿಡುತ್ತೆ. ಅಂದ್ರೆ ಸ್ಟವ್ ಅಲ್ಲಿ ಆದ್ರೆ ಲೋ ಫ್ಲೇಮ್ ಇಡ್ತೀವಿ, ಅಂದ್ರೆ ಇದ್ರಲ್ಲಿ ಏನ್ ಗೊತ್ತಾ ಕೆಂಡದಲ್ಲೇ ಬಿಟ್ಬಿಟ್ರೆ ಫುಲ್ ಗಟ್ಟಿಯಾಗಿ ಪಲ್ಯ ಟೈಪ್ ಆಗುತ್ತೆ. ಅದಾದ್ಮೇಲೆ ಹೋಳ್ಗೆ ಹೋಳ್ಗೆ ಮಾಡೋಣ ಅಂತ ಈಗ ಹೋಳ್ಗೆಗೆಲ್ಲ ರೆಡಿ ಮಾಡ್ಕೊಂತ ಇದೀವಿ. ಆ ಹೋಳ್ಗೆಗೆಲ್ಲ ಉಜ್ಬಿಟ್ಟು ಆಮೇಲೆ ಹೋಳ್ಗೆನೂ ಎಲ್ಲ ಮಾಡಿದ್ವಿ. ಈಗ ಹೋಳ್ಗೆ ಮತ್ತೆ ಸಂಡಿಗೆ ಮತ್ತೆ ಪಲ್ಯ. ಈಗ ದೇವಸ್ಥಾನದ ಹತ್ರ ಹೋಗಿ ಯಾವ ರೀತಿ ರೆಡಿ ಮಾಡಿದಾರೆ ದೇವಸ್ಥಾನ ಅಂತ ನೋಡೋಣ ಬನ್ನಿ. ನೋಡಿ, ಇದೇ ನಮ್ಮೂರ್ ದೇವಸ್ಥಾನ, ಊರಾಚೆ ಇದೆ. ಆ ಮಾರಮ್ಮ ದೇವಸ್ಥಾನ. ಮೊದ್ಲು ಚಿಕ್ಕ ದೇವಸ್ಥಾನ ಇತ್ತು, ಆ ಅಷ್ಟೊಂದು ಇಂಪ್ರೂವ್ ಆಗಿರ್ಲಿಲ್ಲ. ಈಗ ಮೂರು ವರ್ಷದಿಂದ ಗೋಪುರ ಎಲ್ಲ ಕಟ್ಸಿ ಮತ್ತೆ ಐದು ವರ್ಷಕ್ಕೊಂದ್ಸರಿ ಹಬ್ಬನೂ ಮಾಡ್ತಾರೆ. ನೆಕ್ಸ್ಟ್ ವರ್ಷಕ್ಕೆ ಐದು ವರ್ಷ ಆಗುತ್ತೆ ಈ ದೇವಸ್ಥಾನ ಕಟ್ಸಿ, ನೆಕ್ಸ್ಟ್ ಜನ್ವರಿಗೆ. ಅವಾಗ ಒಂದ್ಸರಿ ಅವಾಗ್ಲೂ ವಿಡಿಯೋ ಮಾಡ್ತೀನಿ. ನೋಡಿ, ಇದೇ ನಮ್ಮೂರ್ ದೇವಸ್ಥಾನ. ಈಗ ದೇವಸ್ಥಾನದ ಹತ್ರ ಊರ ಊರಲ್ಲಿರುವಂತ ಜನ ಎಲ್ಲ ಸೇರ್ಬಿಟ್ಟು ಅಲ್ಲಿ ನಾವು ಏನೇ ಅಡ್ಗೆ ಮಾಡಿರ್ತೀವೋ ಅದನ್ನೆಲ್ಲ ತಗೊಂಡೋಗಿ ಅಲ್ಲಿ ಅಮ್ಮನ್ಗೆ ಅರ್ಪಿಸ್ಬಿಟ್ಟು ಆಮೇಲೆ ತಗೊಂಡೋಗಿ ಊರಾಚೆ ಬಿಡ್ತಾರೆ. ಆ ಕೆಳಗಡೆ ಅಂದ್ರೆ ಸಾಗಾಕೋದು ಕೆಳಗಡೆ ಅಂತ ಹೇಳ್ತಾರೆ ನಮ್ಮೂರ್ ಕಡೆ. ಈ ರೀತಿ ನೋಡಿ, ಅಮ್ಮನ್ ದರ್ಶನ ತಗೊಳ್ಳಿ ಎಲ್ರೂನು, ಎಲ್ರಿಗೂ ಒಳ್ಳೇದಾಗ್ಲಿ. ನೋಡಿ, ಈ ರೀತಿ ಇದೆ ದೇವಸ್ಥಾನ, ಪುಟ್ಟ ದೇವಸ್ಥಾನ, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ನೋಡಿ, ನೋಡ್ಬೋದು ಎಲ್ಲಾನ. ಮುಂದ್ಗಡೆ ಈ ಕಡೆ ಎಲ್ಲಾನ ಹಬ್ಬ ಮಾಡಿದಾಗ ತುಂಬಾ ಜನ ಸೇರಿರ್ತಾರೆ. ಆ ಸ್ವಲ್ಪ ಜಾಗ ಊರಾಚೆ ಅಲ್ವಾ, ಸ್ವಲ್ಪ ಎಲ್ಲ ಜಾಗ ಬಾಳ ಐತೆ. ನೋಡಿ, ಈ ರೀತಿ ಇದೆ ದೇವಸ್ಥಾನ, ನಮ್ಮೂರ್ ದೇವಸ್ಥಾನ. ಸಾರಿ, ನಮ್ಮೂರ್ ದೇವಸ್ಥಾನ ಅಂದ್ರೆ ನಮ್ಮ ತವ್ರ ಮನೆ ಊರಿನ ದೇವಸ್ಥಾನ. ಆ ಈಗ ಆ ವರ್ಷಕ್ ಅಂದ್ರೆ ಐದ್ ವರ್ಷಕ್ ಒಂದ್ಸರಿ ಅಂತ ಹೇಳಿದ್ನಲ್ವಾ, ಅವಾಗ ಸಿಡಿ ಇರುತ್ತೆ, ಮತ್ತೆ ಗಾವು ಅಂತ ಅಂತಾರೆ, ಅದು ಇರುತ್ತೆ. ನೆಕ್ಸ್ಟ್ ಜನವರಿಗೆ ಐದ್ ವರ್ಷ ಆಗುತ್ತೆ. ಅವಾಗ ಬಾಳ ಒಂದ್ ಎರಡ್ ಮೂರ್ ದಿನ ಹಬ್ಬ ಮಾಡ್ತಾರೆ. ಅವಾಗ ಒಂದ್ ಸ್ವಲ್ಪ ಲೆಂತಿ ವಿಡಿಯೋನೇ ಮಾಡ್ಬಿಟ್ಟು ಹಾಕ್ತೀನಿ, ಯಾವ ರೀತಿ ಪ್ರೊಸೆಸ್ ಇರುತ್ತೆ ಅಂತ ಹೇಳಿ. ಅಲ್ಲಿ ಆ ಕಡೆ ಪುಟ್ಟದಾಗಿ ಆ ದೇವ್ರನ್ನ ಮಣ್ಣಲ್ಲೇ ಮಾಡ್ಬಿಟ್ಟು ಆ ಅಲ್ಲಿ ಎಲ್ಲ ಅಂದ್ರೆ ಊರಲ್ಲಿ ನಾವು ಎಲ್ರು ಸೇರ್ಬಿಟ್ಟು ಅಡ್ಗೆ ಎಲ್ಲ ಮಾಡಿದ್ವಲ್ಲ, ಅದನ್ನೆಲ್ಲ ತಗೊಂಡ್ ಹೋಗ್ಬಿಟ್ಟು ಪ್ರಸಾದನ ಅರ್ಪಿಸ್ಬಿಟ್ಟು ಅಮ್ಮನ್ಗೆ ಅದಾದ್ಮೇಲೆ ತಗೊಂಡ್ ಹೋಗ್ತೀವಿ. ಅದ್ ಯಾವ ರೀತಿ ತಗೊಂಡ್ ಹೋಗ್ತಾರೆ ಅಂತ ಮುಂದೆನೂ ವಿಡಿಯೋ ಮಾಡಾಕಿದ್ದೀನಿ, ಅದನ್ನು ನೋಡಿ ಫುಲ್ ವಿಡಿಯೋ. ನೋಡಿ, ಈ ರೀತಿ ಇದೆ ದೇವಸ್ಥಾನದ ಹತ್ರ ಎಲ್ಲಾನ. ನೋಡಿ, ಅವಾಗ್ಲೇ ಹೇಳಿದ್ನಲ್ವಾ ನಾನು, ಎಡೆ ಎಲ್ಲ ಮಾಡಿರೋದು ಈ ರೀತಿ ತಂದು ಅಮ್ಮನ್ನ ಹೊರಗಡೆ ಕುಂದರ್ಸಿರ್ತಾರೆ ಗೊಂಬೆ ತರ ಮಾಡಿ ಮಣ್ಣಲ್ಲಿ ಅಂತ. ನೋಡಿ, ಈ ರೀತಿ ಮರದಲ್ಲಿ ಕುಂದರ್ಸಿರ್ತಾರೆ. ಆ ರೀತಿ ಎಲ್ಲ ಎಡೆ ಎಲ್ಲ ತಂದು ಎಲ್ಲಾನ ಅಲ್ಲಿ ದೇವಸ್ಥಾನದ ಮುನ್ ಪಕ್ಕದಲ್ಲಿ, ಅಂದ್ರೆ ಮುಂದೆ ಅಲ್ಲ ಪಕ್ಕದಲ್ಲಿ ಈ ರೀತಿ ಎಲ್ಲ ಇಟ್ಟಿರ್ತೀವಿ. ಆ ಅದಾದ್ಮೇಲೆ ಈಗ ತಗೊಂಡು ಹೋಗೋ ಪ್ರೊಸೆಸ್ ಇರುತ್ತೆ. ಅಮ್ಮನ್ ದರ್ಶನ ಎಲ್ರು ತಗೊಂಡಿದ್ದೀರಾ ಅಂತ ಅಂದ್ಕೊಂಡಿದೀನಿ. ನೋಡಿ, ಈ ರೀತಿ ಅಮ್ಮನ್ನ ಊರಾಚೆ ಸಾಗಾಕೋದು ಅಂತ ಹೇಳ್ತಾರಲ್ವ, ಇದೇ ರೀತಿನೇ ಸಾಗಾಕೋದು ಅಮ್ಮನ್ನ. ಈ ರೀತಿ ಆ ಹಳ್ಳಿ ಕಡೆ ನೋಡೋದಕ್ಕೆ ಆಲ್ಮೋಸ್ಟ್ ಸಿಗೋದು. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಸ್ ಮಾಡಾಕ್ತಾ ಇರ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ತೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.